ಈ ನಿರುದ್ಯೋಗದ ಸಮಸ್ಯೆಗೆ ಸಿಗಬೇಕಾದಂಥ ಯಾವುದೇ ಒಂದು ರೀತಿಯ ಬೆನಿಫಿಟ್ ಇನ್ನೂ ಬಂದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ನಮ್ಮ ದೇಶದಲ್ಲಿ ಯಾವುದೇ ಒಂದು ಹುದ್ದೆಯ ಕ್ರಿಯೇಷನ್ ಆಗಬೇಕಾದ್ರೆ ಅದಕ್ಕೆ ಪ್ಲ್ಯಾನಿಂಗ್ ಕಮಿಷನ್ನ ಅಪ್ರೂವಲ್ ಬೇಕು. ಎಷ್ಟು ಹುದ್ದೆಗಳು ಬೇಕು, ಅದಕ್ಕೆ ಎಷ್ಟು ಆರ್ಥಿಕ ಸಂಪತ್ತು ಬೇಕನ್ನೋದು ವಿಚಾರದಲ್ಲಿ ಪ್ಲ್ಯಾನಿಂಗ್ ಕಮಿಷನ್ನವರ ಮಾಹಿತಿ ಪಡ್ಕೊಂಡು ಯಾವುದೇ ಒಂದು ಸಂಸ್ಥೆಗೆ ಬೇಕಾದಷ್ಟು ಹುದ್ದೆಗಳನ್ನು ಆಯೋಜಿಸ್ತಾರೆ ಸರ್ಕಾರದವರು. ಇವತ್ತಿನ ಪರಿಸ್ಥಿತಿಯಲ್ಲಿ ಅಂಥ ಸಂಖ್ಯೆಗಳನ್ನು ಸಂಪೂರ್ಣವಾಗಿ ಪೂರೈಸ್ತಾ ಇಲ್ಲ, ಕೇಂದ್ರ ಸರ್ಕಾರವೇ ಆಗಲಿ ರಾಜ್ಯ ಸರ್ಕಾರವೇ ಆಗಲಿ. ಈ ಹುದ್ದೆಗಳು ಇವೇ, ನಮಗೂ ಒಂದು ಸಂದರ್ಭ ಒದಗಿ ಬರಬಹುದು ಅನ್ನುವ ಒಂದು ಆಕಾಂಕ್ಷೆಯಲ್ಲಿ ಬಹಳಷ್ಟು ಯುವಕರು ತಮ್ಮ ವಿದ್ಯೆಯನ್ನು ಕಷ್ಟದಿಂದ ಪಡ್ಕೊಂಡು ಈ ಹುದ್ದೆಗಾಗಿ ಕಾಯ್ತಾ ಇರ್ತಾರೆ. ಆದರೆ ವರ್ಷಗಳು ಹೋದಂಗೆ ಸರ್ಕಾರಗಳು ಈ ಹುದ್ದೆಯ ಸಂಖ್ಯೆಯನ್ನು ಕ್ಯಾನ್ಸಲ್ ಮಾಡಲ್ಲ, ಭರ್ತಿ ಮಾಡಲ್ಲ. ಹುದ್ದೆ ರೆಕಾರ್ಡಲ್ಲಿ ಇದೆ, ಇಷ್ಟು ಹುದ್ದೆ ಈ ಸಂಸ್ಥೆಯಲ್ಲಿ ಇರಬೇಕಂತ, ಆದರೆ ಹುದ್ದೆಯನ್ನು ಭರ್ತಿ ಮಾಡಲ್ಲ. ಆ ಹುದ್ದೆಗೆ ಮೀಸಲಾಗಿಟ್ಟಂಥ ಆರ್ಥಿಕ ಸಂಪತ್ತನ್ನು ತಮಗೆ ಬೇಕಾದಂಥ ವಿಚಾರಗಳಿಗೆ ಬಳಸ್ಕೊಳ್ತಾ ಇದ್ದಾರೆ. ಇದು ಯಾವ ರಾಜನೀತಿ ಅಂತ ನಾನು ಸರ್ಕಾರಗಳನ್ನು ಕೇಳ್ಕೊಳ್ತಾ ಇದ್ದೇನೆ. ಯುವಕರು ತಮ್ಮ ಭವಿಷ್ಯಕ್ಕಾಗಿ ಕಷ್ಟಪಟ್ಟು ವಿದ್ಯೆ ಪಡ್ಕೊಂಡು ಈ ಹುದ್ದೆಗೆ ಬರಬೇಕು ಅನ್ನೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಂಥವರನ್ನು ನಿರಾಶರಾಗಿ ಮಾಡೋದ್ರಿಂದ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಲ್ಲ ಅನ್ನೋದು ನನ್ನ ಅನಿಸಿಕೆ. ಇದನ್ನು ಅರ್ಥ ಮಾಡಿಕೊಂಡಂಥ ಸರ್ಕಾರ ಮತ್ತು ಕೂಡ ಅದರ ಬಗ್ಗೆ ಯಾವುದೇ ಕಾಳಜಿ ಇಟ್ಕೊಳ್ತಾ ಇಲ್ಲ. ಯಾಕೆಂದರೆ ನಿಮ್ಮ ಪ್ರತಿಭಟನೆಗೆ ಅವರು ಹೆದರ್ತಾ ಇಲ್ಲ ಅಂತ ನನಗೆ ಕಾಣಿಸ್ತಾ ಇದೆ. ಹಾಗಾದರೆ ನಿಮ್ಮ ಪ್ರತಿಭಟನೆ ಆಕ್ರೋಶದಿಂದ ತುಂಬಿರಬಾರದು, ಶಾಂತಿಯುತವಾಗಿರಬೇಕು. ನಾನು ನನ್ನ ಭಾಷಣಗಳಲ್ಲಿ ಹೇಳ್ತಾ ಇರ್ತೇನೆ, ಕ್ರಾಂತಿಯಿಂದ ಗೆದ್ದವರು ಯಾರೂ ಇಲ್ಲ. ಶಾಂತಿಯುತವಾಗಿ ಸರ್ಕಾರದ ಮಂದಟ್ಟುವಂತಹ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಮಾಡೋಕ್ಕೆ ಬೇರೆ ಬೇರೆ ದಾರಿಗಳಿವೆ. ಆ ಪ್ರಯತ್ನವನ್ನು ಮಾಡೋಣ.
ಈ ಸರ್ಕಾರಕ್ಕೆ ಒಂದು ತಿಳುವಳಿಕೆ ಬರುವಂತಹ ದಾರಿಯಲ್ಲಿ ಪ್ರಯತ್ನ ಮಾಡೋಣ. ಈ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಮಾತ್ರ ಅಲ್ಲ, ಕಳೆದ 79 ವರ್ಷದಿಂದ ಎಷ್ಟು ಹುದ್ದೆ ಜಾಸ್ತಿ ಆಗಿರಬೇಕು ಅದನ್ನು ಕೂಡ ಲೆಕ್ಕಕ್ಕೆ ಸೇರಿಸಬೇಕು ಅನ್ನೋ ಒಂದು ಡಿಮಾಂಡನ್ನು ನಾವು ಮಾಡಬೇಕು. ಮತ್ತೆ ಸರ್ಕಾರವನ್ನು ಕೇಳಬೇಕು, ಪ್ರತಿ ವರ್ಷ ನೀವು ಎಷ್ಟು ನಿಮ್ಮ ಸಂಸ್ಥೆಯಿಂದ ಎಷ್ಟು ಜನ ನಿವೃತ್ತರಾಗಿದ್ದಾರೆ, ಆ ಹುದ್ದೆಗೆ ಎಷ್ಟು ಖಾಲಿಯಾಗಿದೆ, ಮತ್ತೆ ಈ ಹುದ್ದೆಗೆ ಭರ್ತಿ ಮಾಡಿದಂತಹ ಹುದ್ದೆ ಎಷ್ಟಿವೆ ಅನ್ನೋ ಮಾಹಿತಿಯನ್ನ ಪ್ರತಿ ವರ್ಷ ಸರ್ಕಾರದವರು ಸಾರ್ವಜನಿಕರಿಗೆ ತಿಳಿಸಬೇಕು ಅನ್ನೋ ಒಂದು ಮಾತು ನಮ್ದು ಕೂಡ ಆಗಿರಬೇಕು. ಇದರಲ್ಲಿ ಸರ್ಕಾರ ತನ್ನದೇ ಆದ ವಿಚಾರವನ್ನು ಹೇಳ್ಬೋದು. ಇದು ಈ ಜವಾಬ್ದಾರಿ ಸರ್ಕಾರದ ಮೇಲೆ ಇದ್ದರೆ ಪ್ರತಿ ವರ್ಷ ಎಷ್ಟು ಹುದ್ದೆ ಖಾಲಿಯಾಗಿದೆ, ಎಷ್ಟು ಹೊಸ ಹುದ್ದೆ ಮಾಡಿದ್ದೇವೆ, ಎಷ್ಟು ಹುದ್ದೆಯನ್ನು ಬರ್ಖಾಸ್ತು ಮಾಡಿದ್ದೇವೆ ಅಂತ ತಿಳಿಸುವ ಮಾಹಿತಿ ಸರ್ಕಾರ ಕೊಡಬೇಕು ಅನ್ನೋದು ನಮ್ಮ ಈ ಪ್ರತಿಭಟನೆಯ ಒಂದು ಮೂಲವಾಗಿರಬೇಕು. ಬಂಧುಗಳೇ, ಇವತ್ತಿನ ಸರ್ಕಾರದ ವಿಚಾರ ಮಾತಾಡಿದವರು ಬಹಳಷ್ಟು ಹೇಳಿದ್ದಾರೆ, ನಾನು ಕೂಡ ಅದನ್ನು ಒಪ್ಕೊಳ್ತೇನೆ. ಅದಕ್ಕೆ ಪೂರಕವಾಗಿ ಒಂದು ಮಾತು ಹೇಳ್ತೇನೆ ನಿಮಗೆ. ಸರ್ಕಾರದಲ್ಲಿ ಆಡಳಿತೆಯಲ್ಲಿ ಇರುವವರಿಗೆ Karnataka ಸರ್ಕಾರವನ್ನೇ ಮಾದರಿಯಾಗಿ ಇಟ್ಕೊಳ್ಳೋಣ. ಎಲ್ಲರಿಗೂ ಗೊತ್ತಿದೆ ಎಷ್ಟು ಹುದ್ದೆ ಭರ್ತಿ ಆಗಿಲ್ಲ. ಉದಾಹರಣೆಗೆ ಇವಾಗ ತಾನೇ ಹೇಳಿದ್ದಾರೆ, ಒಬ್ಬರೇ ಮೇಷ್ಟ್ರಿರುವಂತಹ ಶಾಲೆಗಳು ನೂರಾರು ಇವೆ ಅಂತ. ಒಬ್ಬರೇ ಮೇಷ್ಟ್ರು 30-40 ವಿದ್ಯಾರ್ಥಿಗಳಿಗೆ ಏನ್ ವಿದ್ಯೆ ಕಲಿಸ್ತಾರೆ ಬೇರೆ ಬೇರೆ ಸಬ್ಜೆಕ್ಟ್ ಇದ್ದಾಗ? ಅಲ್ಲಿ ಹುದ್ದೆ ಭರ್ತಿ ಮಾಡೋಕ್ಕೆ ಸ್ಯಾಂಕ್ಷನ್ ಇದೆ, ಆದ್ರೆ ಭರ್ತಿ ಮಾಡಲ್ಲ, ಹೇಳ್ತಾರೆ ಹಣ ಇಲ್ಲ ಅಂತ. ಹಣ ಎಲ್ಲಿಗೆ ಹೋಗಿದೆ ಅಂತ ಸ್ವಲ್ಪ ಕೇಳೋಣ. ಅದಕ್ಕಾಗಿ ಮೀಸಲಾಗಿಟ್ಟ ಹಣ ಇದೆ, ಆ ಹಣ ಯಾವ ಕಾರ್ಯಕ್ಕಾಗಿ ಖರ್ಚು ಮಾಡಿದ್ದಾರೆ ಅನ್ನೋದನ್ನು ಸರ್ಕಾರ ಬಹಿರಂಗ ಮಾಡಬೇಕು. ಬಂಧುಗಳೇ, ಈ ಒಂದು ಪ್ರಚಾರ ನಾವು ಸರ್ಕಾರದಿಂದ ಆದರೆ ಬಹಳಷ್ಟು ಸಹಾಯ ನಿಮ್ಗೆ ಆಗ್ತದೆ. ಕೋರ್ಟ್ನಲ್ಲಿ ಕೂಡ ನೀವು ಹೋಗ್ಬೋದು. ಮತ್ತು ಈ ಪ್ರತಿಭಟನೆಯಿಂದ ಜನರಿಗೆ ತೋರಿಸಿಕೊಟ್ಟು ಸರ್ಕಾರದ ಅನ್ಯಾಯದ ಬಗ್ಗೆ ನಾವು ಇತರರಿಗೂ ತಿಳಿಸ್ಬೋದು ಅನ್ನೋದು ನನ್ನ ವಿಚಾರ. ಈ ಒಂದು ಹಿನ್ನೆಲೆಯಲ್ಲಿ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇತ್ತೀಚೆಗೆ Karnataka ವಿಧಾನಸೌಧ ಮತ್ತು ವಿಧಾನ ಕೌನ್ಸಿಲ್ನವರು ತಮ್ಮ ಸಂಬಳವನ್ನು 100% ಜಾಸ್ತಿ ಮಾಡಿದ್ದಾರೆ. ಎಂಥ ವಿಪರ್ಯಾಸ! ಕೋಟಿ ಕೋಟಿ ರೂಪಾಯಿ ಅಲ್ಲಿ ತಮ್ಮ ಬಳಕೆಗಾಗಿ ಬಳಸ್ತಾ ಇದ್ದಾರೆ. ಅದು ಯಾವ ಹಣ? ಎಂಥ ವ್ಯವಸ್ಥೆಯಲ್ಲಿದ್ದೇವೆ? ಅವರಿಗೆ ಸಂಬಳ ಡಬಲ್ ಆಗಬೇಕಾದ್ರೆ ನಿಮ್ಗೆ ಸಿಂಗಲ್ ಸಂಬಳದ ಕೆಲಸ ಕೊಡಲ್ಲ.
ಇದಕ್ಕೆ ಸರ್ಕಾರ ಜವಾಬು ಕೊಡಬೇಕು. ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ನಿಮ್ಮ ಸಂಬಳ ನೀವು ಡಬಲ್ ಮಾಡ್ಕೊಂಡಿದ್ದೀರಾ, ಇದಕ್ಕೆ ಎಲ್ಲಿದೆ ಹಣ? ಚುನಾವಣೆಯಲ್ಲಿ ಭರವಸೆ ಕೊಡ್ತೀರಲ್ಲ, ಯಾಕೆ ಭರವಸೆ ಕೊಡ್ತೀರಿ ನೀವು? ನೀವು ಗೆಲ್ಲಬೇಕಂತ ಭರವಸೆ ಕೊಡ್ತೀರಿ ಹೊರತು ರಾಜ್ಯದ ಉದ್ಧಾರಕ್ಕೆಲ್ಲ, ಜನರ ಉದ್ಧಾರಕ್ಕೆಲ್ಲ ಅದು. ಈ ರೀತಿ ಜನರಿಗೆ ಮೋಸ ಮಾಡ್ತಾ ಇರುವುದು ಪ್ರಜಾಪ್ರಭುತ್ವದ ಪ್ರಿನ್ಸಿಪಲ್ ಅಲ್ಲ. ಜನರು ಸುಮ್ಗೆ ಇದ್ದಾರೆ ಎನ್ನುವ ಕಾರಣಕ್ಕಾಗಿ ಅವರು ತಮಗೆ ಇಷ್ಟ ಬಂದಂಗೆ ಆಡಳಿತ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಪ್ರತಿಭಟನೆ ಮಾಡಲೇಬೇಕು. ಆದರೆ ಇವಾಗಲೇ ಕೆಲವರು ಹೇಳಿದಂಗೆ ಈ ಪ್ರತಿಭಟನೆ ಶಾಂತಿಯುತವಾಗಿರಬೇಕು. ನೇಪಾಳದಲ್ಲಿ ಆದಂತಹ ಬದಲಾವಣೆ ನಮ್ ಬೇಡ, ಬಾಂಗ್ಲಾದೇಶದಲ್ಲಿ ಆದಂತಹ ಬದಲಾವಣೆ ನಮ್ ಬೇಡ, ಶ್ರೀಲಂಕಾದಲ್ಲಿ ಆದಂತಹ ಬದಲಾವಣೆ ನಮ್ ಬೇಡ. ನಮ್ಮ ಬದಲಾವಣೆ ನಮ್ಮ ಹಕ್ಕಿನ ಮೇಲೆ ಇರಬೇಕು. ಜನರಿಗೆ ಅರ್ಥ ಮಾಡುವ, ಅರ್ಹತೆಯಲ್ಲಿರುವವರಿಗೆ ಅರ್ಥ ಮಾಡುವ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡೋಣ. ಅದು ಮಾಡಲಿಕ್ಕೆ ಇದು ಸಾಧ್ಯವಿದೆ ಅನ್ನೋದು ನನ್ನ ಅನಿಸಿಕೆ. ಬಂಧುಗಳೇ, ನನಗೆ ಇರುವಂತಹ ಮಾಹಿತಿ ಪ್ರಕಾರ ಕೇಂದ್ರ ಸರ್ಕಾರದಲ್ಲಿ 2,25,000, 2,84,000 ಹುದ್ದೆಗಳು ಖಾಲಿ ಇವೆ ಅಂತ. ರಾಜ್ಯ ಸರ್ಕಾರದಲ್ಲಿ 2,84,881 ಹುದ್ದೆಗಳು ಖಾಲಿಯಾಗಿದೆ ಅಂತ. ಅದೇ ರೀತಿಯಲ್ಲಿ ಕೆಲವು ಮಾಹಿತಿ ಬರ್ತಾ ಇದೆ, ಕೆಲವು ಹುದ್ದೆಯನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಇದ್ವಿ. ಅವರ ಮಂತ್ರಿಮಂಡಲವನ್ನು ಜಾಸ್ತಿ ಮಾಡ್ತಾರೆ, ಇಲ್ಲಿ ಇದರ ಹುದ್ದೆಯನ್ನ ಕಮ್ಮಿ ಮಾಡ್ತಾ ಇದ್ದಾರೆ. ಎಂಥ ಪ್ರಜಾಪ್ರಭುತ್ವ ಇದು? ಈ ಹಿನ್ನೆಲೆಯಲ್ಲಿ ನಾವು ಇಷ್ಟು ದಿನ ಸುಮ್ಮನಿದ್ವಿ, ಅದರಿಂದ ಅವರಿಗೆ ಯಾವ ಹೆದರಿಕೆಯನ್ನು ಬರಲಿಲ್ಲ. ಮುಂದಕ್ಕಾದರೂ ಈ ರೀತಿಯ ಅನ್ಯಾಯ ಆಗಬಾರದು ಅನ್ನೋ ವಿಚಾರದಲ್ಲಿ ನಾವು ಪ್ರಯತ್ನ ಮಾಡಬೇಕು. ಬಂಧುಗಳೇ, ತಿರ್ಗಾ ಹೇಳ ಬಯಸ್ತೇನೆ, ಈ ಪ್ರಯತ್ನದಲ್ಲಿ ನಾವು ಯಾವುದೇ ರೀತಿಯಲ್ಲಿ ಒಂದು ವೈಲೆನ್ಸ್ ಮಾಡುವುದು ಬೇಡ. ನಮ್ಮ ಪ್ರಯತ್ನ ಸಫಲವಾಗ್ತದೆ ಅನ್ನೋದು ನನ್ನ ಅನಿಸಿಕೆ. ಈ ಪ್ರಯತ್ನವನ್ನು ಮಾಡೋಣ. ಈ ಪ್ರಯತ್ನದಲ್ಲಿ ನಾನು ನಿಮ್ಮ ಜೊತೆ ಇರ್ತೇನೆ ಅನ್ನೋ ಭರವಸೆಯನ್ನು ನಾನು ಇದ್ದಷ್ಟು ದಿನ ಭರವಸೆ ಕೊಡ್ತೇನೆ. ನಾನು 1865 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಯಾಕೆಂದರೆ ಲೋಕಾಯುಕ್ತನಾಗಿ ಬಂದ ನಂತರ ಆಡಳಿತೆಯಿಂದ ಬಹಳಷ್ಟು ಅನ್ಯಾಯವನ್ನು ನಾನು ಕಂಡೆ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಾ ಇತ್ತು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿದ್ದೇವೆ. ಆದ್ದರಿಂದ ಈ ಸಮಾಜದಲ್ಲಿ ಒಂದು ಪೈಪೋಟಿ ಶುರುವಾಗಿದೆ. ನಾನು ಶ್ರೀಮಂತನಾಗಬೇಕು, ನಾನು ದೊಡ್ಡ ಹುದ್ದೆಗೆ ಹೋಗಬೇಕು. ಶ್ರೀಮಂತನಾಗೋದ್ರಲ್ಲಿ ಏನು ತಪ್ಪಿಲ್ಲ, ದೊಡ್ಡ ಹುದ್ದೆಗೆ ಹೋಗೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಯಾವ ದಾರಿಯಲ್ಲಿ ಹೋಗ್ತೀರಿ ಅನ್ನೋದು ಬಹಳ ಮುಖ್ಯವಾಗಿದೆ. ಇನ್ನೊಬ್ಬನ ಜೇಬಿಗೆ ಕೈ ಹಾಕಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ನೀವು ಈ ಹುದ್ದೆಗೆ ಹೋಗಿ ಸಂಪತ್ತನ್ನು ಪಡೆದ್ರೆ ಅದರಿಂದ ನಿದ್ದೆ ಬರಲ್ಲ. ಮುಂದಕ್ಕೆ ನಿಮಗೆ ಸರ್ಕಾರಿ ಕೆಲಸ ಸಿಕ್ಕಿದ್ರೆ ಇದು ನಿಮ್ಮ ಜವಾಬ್ದಾರಿ ಅಂತ ತಿಳ್ಕೊಳ್ಳಿ. ಸೇವೆ ಮಾಡುವುದು, ಜನರ ಸೇವೆ ಮಾಡುವುದು ನಿಮ್ಮ ಜವಾಬ್ದಾರಿ. ಆ ಒಂದು ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಅಲ್ಲಿ ಹಣ ಮಾಡೋಕ್ಕೆ ನೀವು ಹೋಗಬಾರ್ದು, ಜನರ ಸೇವೆ ಮಾಡೋಕ್ಕೆ ಹೋಗಬೇಕು. ಅದಕ್ಕೆ ನಿಮಗೆ ಸಂಬಳ ಕೊಡ್ತಾರೆ, ಆ ಸಂಬಳದಲ್ಲೇ ತೃಪ್ತಿ ಇಟ್ಕೊಳ್ಳಿ. ಅದು ಬಹಳ ಮುಖ್ಯವಾದದ್ದು. ಇವತ್ತು ಕೆಲಸಕ್ಕೆ ಹೋಗುವವರು ಯಾವ ರೀತಿ ಹೋಗ್ತಾರೆ ಅಂತ ನನ್ನಿಂದ ಮೊದಲು ಮಾತಾಡಿದವರು ಹೇಳ್ತಾರೆ, ಎಷ್ಟು ಹಣ ಕೊಡ್ತಾರೆ, ಪಬ್ಲಿಕ್ ಸರ್ವಿಸ್ ಕಮಿಷನೇ ಇರ್ಬೋದು, ಡೈರೆಕ್ಟ್ ರಿಕ್ರೂಟ್ಮೆಂಟೇ ಇರ್ಬೋದು, ಯಾವ ರೀತಿಯಲ್ಲಿ ಇದ್ರಿರ್ಬೋದು, ಮೋಸದಿಂದಲೇ ಹೋಗುವವರು ಬಹಳ ಜನ ಜಾಸ್ತಿ ಆಗಿದ್ದಾರೆ. ಆ ರೀತಿಯಲ್ಲಿ ನೀವು ಹೋದ್ರೆ ಅಲ್ಲಿ ನಿಮ್ಗೆ ಮಾತಾಡೋಕ್ಕೆ ಧೈರ್ಯ ಇಲ್ಲ. ಅದಕ್ಕಾಗಿ ನಿಮ್ಮ ಪರವಾಗಿ ಸರ್ಕಾರದಿಂದ ಯಾರೂ ಸಹಾಯ ಮಾಡೋಕ್ಕೆ ಬರಲ್ಲ. ನೀವು ಮುಂದೆ ಆ ಸರ್ಕಾರದ ಆಡಳಿತಕ್ಕೆ ಹೋದರೆ ಆ ಸರ್ಕಾರದ ವಿಚಾರವನ್ನ ಬದಲಾಯಿಸಿ, ಜನತಾ ಸೇವೆಗೆ ಅಂತ ಬಂದವರು ಜನತಾ ಸೇವೆ ಮಾಡಿ, ಪ್ರಾಮಾಣಿಕತೆಯನ್ನ ಆಡಳಿತೆಯಲ್ಲಿ ತನ್ನಿ. ಅದು ಇವತ್ತು ಇಲ್ಲ ಅಂತ, ಆಡಳಿತೆಯಲ್ಲಿ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಬಂಧುಗಳೇ, ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ನೀವು ನಿಮ್ಮ ಭವಿಷ್ಯದ ಬಗ್ಗೆ ಹೋರಾಟ ಮಾಡಬೇಕು, ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.